ಲೋಕದಲ್ಲಿ ರಣರಂಗ ಮಾನವ ಹೃದಯ, ಭಾವ ರಾಗ ಹಠಂಗಳವರ ಸೇನೆಗಳು, ಭೂಮಿ ಭವ ಜಯಗಳ ಭ್ರಾಂತಿಯಲಿ ಮೆರೆಯುವರು ಜೀವಾಮೃತನವರು ಮಂಕುತಿಮ್ಮ. ಈ ಜಗತ್ತು ಒಂದು ರಣರಂಗದಂತೆ. ಮನುಷ್ಯನ ಹೃದಯವು ಯುದ್ಧಭೂಮಿ. ಭಾವನೆಗಳು, ಆಸೆಗಳು ಮತ್ತು ಹಠಗಳು ಅವನ ಸೈನಿಕರು. ಭೂಮಿ ಮತ್ತು ಭೌತಿಕ ಜಯಗಳ ಭ್ರಮೆಯಲ್ಲಿ ಅವರು ಮೆರೆಯುತ್ತಾರೆ. ಆದರೆ ಅವರು ನಿಜವಾದ ಅಮೃತವನ್ನು, ಅಂದರೆ ಆತ್ಮದ ಶಾಂತಿ ಕಳೆದುಕೊಳ್ಳುತ್ತಾರೆ. ಮಂಕುತಿಮ್ಮನ ಈ ಕಗ್ಗದಲ್ಲಿ ಮಾನ್ಯ dvg ಮಾನವನ ಅಂತರಂಗದ ಹೋರಾಟ, ಭೌತಿಕ ಆಸೆಗಳ ಭ್ರಮೆ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳ ಮಹತ್ವದ ಬಗ್ಗೆ ಮಾತನಾಡುತ್ತಾರೆ. ಅವರು ಈ ಜಗತ್ತನ್ನು ರಣರಂಗಕ್ಕೆ ಹೋಲಿಸಿ ಮನುಷ್ಯನ ಮನಸ್ಸಿನಲ್ಲಿ ನಡೆಯುವ ಸಂಘರ್ಷವನ್ನು ವಿವರಿಸುತ್ತಾರೆ. ಜಗತ್ತು ಒಂದು ರಣರಂಗದಂತೆ, ಅಲ್ಲಿ ನಿರಂತರ ಹೋರಾಟ ನಡೆಯುತ್ತದೆ. ಮನುಷ್ಯನ ಹೃದಯವು ಯುದ್ಧ ಭೂಮಿಯಾಗಿದೆ. ಅಲ್ಲಿ ಭಾವನೆಗಳು, ಆಸೆಗಳು ಮತ್ತು ಹಠಗಳು ನಿರಂತರವಾಗಿ ಸಂಘರ್ಷಿಸುತ್ತವೆ. ಜಗತ್ತಿನಲ್ಲಿ ನಿರಂತರವಾಗಿ ನಡೆಯುವ ಸಂಘರ್ಷಗಳು ಮತ್ತು ಹೋರಾಟಗಳನ್ನು dvg ರಣರಂಗಕ್ಕೆ ಹೋಲಿಸುತ್ತಾರೆ. ಮನುಷ್ಯನ ಮನಸ್ಸಿನಲ್ಲಿ ನಡೆಯುವ ಆಂತರಿಕ ಸಂಘರ್ಷವನ್ನು ಅವರು ಯುದ್ಧ ಭೂಮಿಗೆ ಹೋಲಿಸುತ್ತಾರೆ. ಮನುಷ್ಯನ ಹೃದಯದಲ್ಲಿ ಒಳ್ಳೆಯ ಮತ್ತು ಕೆಟ್ಟ ಭಾವನೆಗಳ ನಡುವೆ ನಿರಂತರ ಹೋರಾಟ ನಡೆಯುತ್ತದೆ. ಮನುಷ್ಯನ ಮನಸ್ಸಿನಲ್ಲಿರುವ ಭಾವನೆಗಳು, ಆಸೆಗಳು ಮತ್ತು ಹಠಗಳು ಅವನನ್ನು ನಿಯಂತ್ರಿಸುವ ಸೈನಿಕರಂತೆ ವರ್ತಿಸುತ್ತವೆ. ಈ ಸೈನಿಕರು ಮನುಷ್ಯನನ್ನು ಭೌತಿಕ ಆಸೆಗಳ ಕಡೆಗೆ ದೂಡುತ್ತಾರೆ ಮತ್ತು ಅವನನ್ನು ಆಧ್ಯಾತ್ಮಿಕ ಮಾರ್ಗದಿಂದ ದೂರವಿಡುತ್ತಾರೆ. ಮನುಷ್ಯರು ಭೌತಿಕ ಆಸೆಗಳು ಮತ್ತು ಜಯಗಳ ಭ್ರಮೆಯಲ್ಲಿ ಮುಳುಗಿರುತ್ತಾರೆ. ಅವರು ಭೌತಿಕ ವಸ್ತುಗಳು ಮತ್ತು ಅಧಿಕಾರದ ಹಿಂದೆ ಓಡುತ್ತಾರೆ, ಆದರೆ ನಿಜವಾದ ಸಂತೋಷವನ್ನು ಕಳೆದುಕೊಳ್ಳುತ್ತಾರೆ. ಭೌತಿಕ ಆಸೆಗಳು ಮತ್ತು ಜಯಗಳು ಶಾಶ್ವತವಲ್ಲ, ಅವು ಕೇವಲ ಭ್ರಮೆಗಳು. ಭೌತಿಕ ಆಸೆಗಳ ಭ್ರಮೆಯಲ್ಲಿ ಮುಳುಗಿರುವ ಮನುಷ್ಯರು ಆತ್ಮದ ಶಾಂತಿಯನ್ನು ಕಳೆದುಕೊಳ್ಳುತ್ತಾರೆ. ಆಧ್ಯಾತ್ಮಿಕ ಜ್ಞಾನ ಮತ್ತು ಆತ್ಮಾವಲೋಕನದ ಮೂಲಕ ಮಾತ್ರ ನಿಜವಾದ ಶಾಂತಿಯನ್ನು ಪಡೆಯಬಹುದು. ಜೀವನದ ನಿಜವಾದ ಅಮೃತವು ಭೌತಿಕ ಆಸೆಗಳಲ್ಲಿಲ್ಲ, ಬದಲಿಗೆ ಆಧ್ಯಾತ್ಮಿಕ ಜ್ಞಾನದಲ್ಲಿದೆ. ಆಧ್ಯಾತ್ಮಿಕ ಜ್ಞಾನ ಮತ್ತು ಆತ್ಮಾವಲೋಕನದ ಮೂಲಕ ಮಾತ್ರ ನಿಜವಾದ ಶಾಂತಿಯನ್ನು ಪಡೆಯಬಹುದು. ನಮ್ಮ ಮನಸ್ಸಿನಲ್ಲಿ ನಡೆಯುವ ಯುದ್ಧವನ್ನು ಅರಿತುಕೊಂಡು ಭೌತಿಕ ಆಸೆಗಳನ್ನು ತ್ಯಜಿಸಿ ಆಧ್ಯಾತ್ಮಿಕ ಮೌಲ್ಯಗಳಿಗೆ ಹೆಚ್ಚು ಗಮನ ಕೊಡಬೇಕು. ಮಂಕುತಿಮ್ಮನ ಈ ಕಗ್ಗವು ಮಾನವನ ಅಂತರಂಗದ ಹೋರಾಟ, ಭೌತಿಕ ಆಸೆಗಳ ಭ್ರಮೆ ಮತ್ತು ಆಧ್ಯಾತ್ಮಿಕ ಮೌಲ್ಯಗಳ ಮಹತ್ವದ ಬಗ್ಗೆ ಹೇಳುತ್ತದೆ. ಭೌತಿಕ ಆಸೆಗಳ ಭ್ರಮೆಯಿಂದ ಹೊರಬಂದು ಆಧ್ಯಾತ್ಮಿಕ ಜ್ಞಾನದ ಕಡೆಗೆ ಗಮನ ಕೊಡಬೇಕು.